Back to my channel Door to Nature food and more. ಈಗ ನಾನು ನಿನ್ನೆ ಒಂದು ಬೂದುಗುಂಬಳಕಾಯಿ ತೊಗೊಂಡು ಬಂದಿದ್ದೀನಿ. ಈ ಬೂದುಗುಂಬಳಕಾಯಿದು ಏನು ಮಾಡ್ತಾಯಿದ್ದೀನಿ, ಇಡ್ಲಿಗೆ ಸಾಂಬಾರು, ಆಮೇಲೆ ಅನ್ನಕ್ಕೂ ಹಾಕೊಳ್ಳಿಕ್ಕೆ ಬರ್ತದೆ. ಈ ರೀತಿ ಒಂದು ಸೂಪರ್ ಆದಂಥ ಒಂದು ಟೇಸ್ಟಿ ಒಂದು ಚಿಕ್ಕ ಮಸಾಲೆ ಹುರಿದ್ಬಿಟ್ಟು ಫ್ರೆಶ್ ಆಗಿ ತೋರಿಸ್ತಾ ಇದ್ದೀನಿ. ನೀವು ಕೊನೆವರೆಗೂ ಈ ವಿಡಿಯೋ ನೋಡ್ತಾಯಿರಿ. ಈಗ ನೋಡಿ, ನಾನು ಬೂದುಗುಂಬಳಕಾಯಿ ಏನು ಮಾಡ್ತಾಯಿದ್ದೀನಿ, ಈ ಒಂದು ಸಣ್ಣ ಕುಕ್ಕರ್ನಲ್ಲಿ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿ ಅರ್ಶಿನ ಪುಡಿ ಮತ್ತು ಒಂದು ಕರಿಬೇವು ಎಲೆ ಹಾಕಿ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಒಂದು ಸೀಟಿ ಹೊಡೆಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಬಿಟ್ಟಿಂದ ಸ್ವಲ್ಪ ಮಸಾಲೆ ಹುರಿಬೇಕು. ಅದು ನಿಮಗೆ ಏನು ಹುರಿಬೇಕು ಮಸಾಲೆ ಅನ್ನೋದು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನಿಲ್ಲಿ ಕುಕ್ಕರ್ನಲ್ಲಿ ಏನೇನು ಹಾಕಿದ್ದೀನಿ, ಹೆಚ್ಚಿಕೊಂಡ ಬೂದುಗುಂಬಳಕಾಯಿ, ಸ್ವಲ್ಪ ಹೋಳು ದೊಡ್ಡ ದೊಡ್ಡ ಇರಬೇಕು, ಸ್ವಲ್ಪ ಕರಿಬೇವು, ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು, ಇಷ್ಟು ಹಾಕಿಬಿಟ್ಟು ಇದು ಕುದಿಲಿಕ್ಕೆ ಒಂದು ಕುದಿ ಕುದಿಲಿಕ್ಕೆ ಹತ್ಕೊಂಡು ನಾನು ಏನು ಮಾಡ್ತೀನಿ, ಇದ್ರ ಲಿಡ್ ಮುಚ್ಚಿಬಿಟ್ಟು ಒಂದರಿಂದ ಎರಡು ಸೀಟಿ ಇದನ್ನು ಹೊಡ್ಸ್ಕೊತಾ ಇದ್ದೀನಿ. ನಾನು ಸ್ಪೆಷಲಾಗಿ ಒಂದು ಚಿಕ್ಕ ಮಸಾಲೆ ಹುರಿತಿದ್ದೀನಿ ಅಂತ ಹೇಳ್ತಿದ್ನಲ್ಲ, ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಒಂದು ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ. ಈ ಸ್ಪೂನಿಂದ ಎರಡು ಸ್ಪೂನು ಹಬೀಜ, ಒಂದು ಸ್ಪೂನು ಜೀರಿಗೆ, ಎರಡು ಲವಂಗ, ಒಂದು ಏಲಕ್ಕಿ ಮತ್ತು ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ತೊಗೊಂಡು ಇದನ್ನೇನು ಮಾಡ್ತೀನಿ, ಹುರಿತೀನಿ. ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿತೀನಿ. ಹುರಿದ್ಬಿಟ್ಟು ಇದನ್ನು ಆಮೇಲೆ ಹಸಿ ತೆಂಗಿನ ತುರಿ ಜೋಡಿ ಕೂಡಿಸಿ ಇದನ್ನು ರುಬ್ತೀನಿ. ರುಬ್ಬಿಟ್ಟು ಅದು ಮಸಾಲೆ ಹಾಕ್ತೀನಿ. ನಾನು ಬ್ಯಾಳಿ ಕೂಡ ಈಗ ಬೆನ್ಸಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಂಡಿ ಹುಣಸೆ ಹಣ್ಣಿನ ರಸನೂ ಬೇಕು, ಬೇಕಂದರೆ ನೀವು ಒಂದು ಟೊಮೆಟೊನೂ ಹಾಕ್ಕೋಬೋದು. ಇದನ್ನು ಈಗ ಮಾಡಿ ತೋರಿಸ್ತಾ ಇದ್ದೀನಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಸಾಲೆ ಹುರಿದಿದ್ದೀನಿ ನಾನು. ಈ ಮಸಾಲೆ ಸ್ವಲ್ಪ ಆರಬೇಕು, ತಣ್ಣಗಾಗಬೇಕು. ತಣ್ಣಗಾಗ್ಬಿಟ್ಟಿಂದ ಇದನ್ನು ಮೊದಲು ಸ್ವಲ್ಪ ಪುಡಿ ಮಾಡ್ಕೊತೀನಿ. ಪುಡಿ ಮಾಡ್ಕೊಂಡು ಆಮೇಲೆ ಅದಕ್ಕೆ ಹಸಿ ಕೊಬ್ಬರಿ ಕೊಟ್ಟು ಹಾಕಿಬಿಟ್ಟು ರುಬ್ಕೋತೀನಿ ಚೆನ್ನಾಗಿ. ಈಗ ನೋಡ್ತಾಯಿರಿ, ಎಲ್ಲ ಹಾಕಿದ್ದು ಈ ಬಣ್ಣಕ್ಕೆ ಬರಬೇಕಿದು. ಘಮ ಬರ್ತಾಯಿದೆ, ತುಂಬ ಘಮ, ಒಳ್ಳೆ ಘಮ ಬರ್ತಾಯಿದೆ ಇದು. ಇದು ನೀವು ಎಷ್ಟು ತಾಜಾ ಮಾಡಿ ಮಸಾಲೆ ಹಾಕ್ತಿದೆ ಅಷ್ಟು ಸಾಂಬಾರು ಏನಾಗ್ತದೆ, ಚೆನ್ನಾಗಿ ಬರ್ತದೆ. ಅದು ಮಾಡಿ ಇಟ್ಕೋಬಹುದು, ಆದರೂ ಸ್ವಲ್ಪ ಫ್ರೆಶ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಮಸಾಲೆ ಇಷ್ಟು ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಮಸಾಲೆ. ಈ ಮಸಾಲೆ ನಾನು ಏನು ಮಾಡ್ತೀನಿ, ಫ್ರೆಶ್ಶಾಗಿ ಕೊಬ್ಬರಿ ತುರಿ ಹಾಕಿ ರುಬ್ಕೋತೀನಿ. ಸದ್ಯ ರುಬ್ಕೊಂಡು ತೋರಿಸ್ತೀನಿ ನಾನು. ಈಗ ನೋಡಿ, ನಾನು ಈಗ ಬೇಯಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ರುಬ್ಬಿದ ಮಸಾಲೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಒಂದು ಟೊಮೆಟೊನೂ ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಈ ಹುಳಿ ರಸ ತೆಗೆದಿಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈಗ ಇದಕ್ಕೆ ಬೇಯಿಸಿ ಇಟ್ಕೊಂಡಿದ್ದೆ ಬ್ಯಾಳಿನೂ ನಾನು ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಬ್ಯಾಳೆ ಹಾಕಿಬಿಟ್ಟು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದೂ ಹಾಕೋದಿಲ್ಲ, ಆದರೂ ಇದು ಸಾಂಬಾರಕ್ಕೆ ಚೆನ್ನಾಗಿ ಬರ್ತದೆ. ಇದಕ್ಕೆ ಸ್ವಲ್ಪ ಇನ್ನೇನು ಮಾಡಬೇಕು ನಾವು, ಉಪ್ಪು ಅದು ನೋಡಿ ಒಂದು ಒಳ್ಳೆಯದು ಒಗ್ಗರಣೆ, ಹಿಂಗಿನ ಒಗ್ಗರಣೆ ಕೊಡಬೇಕು ಮೇಲಿಂದ. ಒಂದು ಸ್ವಲ್ಪ ಬೆಲ್ಲನೂ ಹಾಕಬೇಕು, ಅಂದ್ರೇ ಅದು ಟೇಸ್ಟ್ ಬರ್ತದೆ. ನಾನು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ನೋಡಿ, ಕುದೀತಾ ಇದೆಯಲ್ಲ ಇದು ಬೆಲ್ಲ, ಇದಕ್ಕೊಂದು ಒಳ್ಳೆಯ ಹಿಂಗಿನ ಒಗ್ಗರಣೆ ಕೊಡ್ತಾಯಿದ್ದೀನಿ. ವಾವ್, ತುಂಬ ಚೆನ್ನಾಗಿ ಬರ್ತದೆ ನೋಡಿ ಸಾರು ಸಾಂಬಾರು. ಈ ರೀತಿ ನೀವು ನಾ ಹೇಳಿದ ಪ್ರಕಾರ ಮಸಾಲೆ ಹುರ್ಕೊಂಡು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಆಗ್ತದೆ. Thanks for. ಈಗ ನೋಡಿ, ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ಇದೇ ರೀತಿ ನೀವು ಏನು ಮಾಡಬೇಕು, ಸೋರೆಕಾಯಿ ಹೆಂಗೆ ಸ್ಟೆಪ್ಸ್ ಹೇಳಿದ್ದೀನಲ್ಲ, ಈ ಸ್ಟೆಪ್ ನೀವು ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿರ್ತದೆ. Thank you for watching my channel. Thanks. ಈಗ ನೋಡಿ, ಇದು ಸಾಂಬಾರು ರೆಡಿಯಾಗಿದೆ. ಇದು ನೋಡಿ, ಈ ರೀತಿ ಬೂದುಗುಂಬಳಕಾಯಿ ತೊಗೊಂಡು ಬಂದಾಗ ಬೆಳ್ಳುಳ್ಳಿ ಈರುಳ್ಳಿ ಇಲ್ದೇ ಈ ರೀತಿ ನೀವು ಮಾಡ್ಕೋಬಹುದು. ನಾ ಯಾವ ಸ್ಟೆಪ್ ಹೇಳಿದ್ದೀನಿ ಮತ್ತು ಮಸಾಲೆ ಹೇಳಿದ್ದೀನಲ್ಲ, ಅದನ್ನ ಹಾಕಿ ನೋಡಿ ಮಾಡಿರಿ ಒಂದು ಸಲ, ತುಂಬ ಚೆನ್ನಾಗಿ.